ಕಡೆ ನೀಲ್ ಹಣ್ಣಿಂದ ಮಾಡೀವ್ರಿ.
ತಳ ತೆಗೆದು ಹಾಕಿರೇನು ಸರ್?
ಹಾಂ, ತೆಳಗ ತೆಗೆದು ಪೈಲೆ ನೀಲ್ ಹಣ್ಣು ಅದೇ ಟೈಪ್ ನೆಲದಾಗ ಹಾಕಿವ್ರಿ.
ಹಾಂ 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 ಹಾಂ.
ಹಾಕಿ ಮ್ಯಾಲ ಡಬ್ಬಿ ಇಟ್ಟಿವ್ರಿ. ಇದು ಬೇರ್ ಬೀಳ್ತಾವ್ರಿ, ಎಲಿ ಸಿಗ್ತಾವ, ಹೂವು ಬಂದಾವ್ರಿ. ಇಲ್ಲಿ ಹೂವು ಬಂದಾವ ನೋಡ್ರಿ, ಹೂವನು ಬಂದಾವ ನೋಡ್ರಿ ಇಲ್ಲಿ ರೀ.
ಹೂವನು ಬಂದವ್ರಿ? ಓ ಹೋ ಹೋ.
ಇಲ್ಲಿ ಹೂವು ಅವ ನೋಡ್ರಿ.
ಹಾಂ ಹಾಂ ಹಾಂ.
ಹಾ, ಇದೇ ಟೈಪ್ ಇಲ್ಲಿ ಮಾವಿನ ನಮ್ಮಲ್ಯಾಕ ಜೇನುತುಪ್ಪ ಐತಂದ್ ಜೇನುತುಪ್ಪ ರೀ, ಅರಿಶಿನ ಪುಡಿ ಐತೆ, ಅರಿಶಿನ ದಾಲ್ಚಿನ್ನಿ ರೀ.
ಇದಕ್ಕೆ ಹಾಂ ರೀ.
ಆಯ್ತು, ಏನಿಲ್ಲ ಅಂದ್ರೆ ಲವ್ ಸರ ಅಂತ ಹೊಲ್ದಾಗ ಇದ್ದೇ ಇರ್ತಾವ್ರಿ.
ಹಾಂ ರೀ.
ಆ ಲವ್ ಸರ ತಂದಕ್ಕೆ ಇದಕ್ಕೆ ಹಚ್ಬೇಕ್ರಿ. ಈ ಟೈಪ್ ಮಾಡ್ಕೊಂಡ್ ಕೇರಿ root hormone ಸಲುವಾಗಿ ಇದು.
ಹಾಂ, root hormone type ರೀ. ಹ್ಞೂ ಹ್ಞೂ ಹ್ಞೂ.
ಹಾಂ, ರೂಟ್.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬಳು. ಇವತ್ತು ಒಂದು ವಿಶೇಷವಾದಂಥ ಮಾಹಿತಿ ಪಡೆಯೋಕ್ಕೆ ನಮ್ಮ ಗುರುಗಳಾದಂಥ ಶಿವಕುಮಾರ್ ಪಾಟೀಲ್ ಸರ್ ಹತ್ರ ಬಂದಿದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ ರೀ.
ಸಾಮಾನ್ಯವಾಗಿ ಸಸಿಗಳು ತಯಾರು ಮಾಡೋದು ತುಂಬಾ ಸರಳ ಪದ್ಧತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಆ, ನಾವು ಪ್ರತಿಯೊಂದು ಗಿಡದ ಕಟಿಂಗ್ ಅನ್ನ ತಗೊಂಡು ಅದರಿಂದ ಕೇವಲ ಮೂವತ್ತು ದಿನದಲ್ಲಿ ಸಸಿನ ತಯಾರು ಮಾಡ್ಕೋಬಹುದು ಅಂತ ವಿಶೇಷವಾದಂಥ ಮಾಹಿತಿ ಹೇಳ್ತಾ ಇದ್ದಾರೆ ಸರ್. ಸಸಿನ ತಯಾರು ಮಾಡ್ಬೇಕಾದ್ರೆ ಆ, ಗಿಡದಲ್ಲಿ ಯಾವ ತರ ಸ್ಟೆಮ್ನ ಕಟ್ ಮಾಡ್ಕೋಬೇಕು, ಅದರಿಂದ ಯಾವ ತರ ಮಾಡ್ಬೇಕು, ಒಂದೊಂದಾಗಿ ಹೇಳ್ತಾ ಹೋಗಿ
ಆಯ್ತು, ರೈತ ಬಂದವರಿಗೆ ನಮಸ್ಕಾರ. ನಾವು ಶಿವಕುಮಾರ್ ಪಾಟೀಲ್, ಗ್ರಾಮ ನಂದಿಕೂರು, ಜಿಲ್ಲಾ ತಾಲೂಕಾ ಗುಲ್ಬರ್ಗ ರೀ.
ಸರ್. ಸರ್, ಈಗ ಸಸಿ ಮಾಡ್ಕೋಬೇಕಂದ್ರೆ ಆ, ಯಾರು ಮಾಡ್ಕೊಳಕ್ ಹೋಗಲ್ಲ, ನರ್ಸರಿಗೆ ಹೋಗ್ತಾರ, ಸಸಿ ತಗೊಂಬರ್ತಾರ.
ಹೌದು.
ಸರಳ ಪದ್ಧತಿಯಲ್ಲಿ ಯಾವ ರೀತಿ ಮಾಡ್ಕೋಬಹುದು ಸ್ವಲ್ಪ ಮಾಹಿತಿ ಹೇಳಿ.
ಹಾಂ, ನಮ್ಮ ಬೆಳಕ್ಕೆ ನಾವು ಯಾವುದೇ ಮಾವಿನ ಗಿಡ ಆಗಲಿ, ನಿಂಬೆ ಗಿಡ ಆಗಲಿ, ಕರಿಬೇವು ಅಲ್ರಿ, ಆಯ್ತು ಎಲ್ಲ ದಾಳಿಂಬೆ ಆಯಿತು.
ಹಾ ಸರ್.
ನಾವು ಒಂದು ಪೆನ್ಸಿಲ್ ಗಾತ್ರ ಹಿಡ್ಕೊಂಡು ಈ ಸಣ್ಣ ಪೆನ್ ಪೆನ್ನಿನ ಕಡ್ಡಿ ಗಾತ್ರವರೆಗೂ ಇದ್ರೂ ನಡೀತದೆ ರೀ ಗ್ರಾಫ್ಟಿಂಗ್ ಮಾಡ್ಲಕ್ಕೆ ರೀ.
ಹಾ, ಅಂದ್ರೆ ಕ- ಸಣ್ಣ ಅಂದ್ರೆ ಪೆ ಪೆನ್ನಿನ ರಿಫಿಲ್ ಸೈಜ್ ರೀ.
ಕಡ್ಡಿ ರಿಫಿಲ್ ರಿಫಿಲ್ ಸೈಜ್ ರೀ, ಪೆನ್ಸಿಲ್ ಗಾತ್ರ ರೀ.
ಆ, ದಪ್ಪ ಅಂದ್ರೆ ಪೆನ್ಸಿಲ್ ಗಾತ್ರದವರೆಗೂ ತಗೋಬಹುದು.
ಹಾಂ ರೀ, ಯಾವುದೇ ಗಿಡದಿರ್ಲಕ್ಕ ನಡೀತದೆ ರೀ.
ಯಾವುದೇ ಗಿಡದಿದ್ರು ಪರ್ ನಡೀತದೆ. ಹಾ ಹಾ. ಅದನ್ನ ಯಾವ ತರ ತಗೋಬೇಕು ಸರ್?
ಅದು ಅದೊಂದು ಆರು ಇಂಚಿನ ಸೈಜ್ ಬೇಕಾಗ್ತದೆ ರೀ.
ಹಾ ಸರ್.
ಅದಕ್ಕೆ ಹೆಚ್ಚಿಗೆ ತೊಗೊಂಡ್ರೆ ಅಷ್ಟು ಇದಾಗಲ್ಲ ರೀ.
ಹಾ
ಇದು ನಮಗೆ ಒಂದು ಎಂಟು ಒಂಬತ್ತು ಎಂಟು ಇಂಚ್ ಹಂಗೆ ಅದ ರೀ, ಎಂಟು ಒಂಬತ್ತು ಇಂಚ್ ಅದ ರೀ.
ಹಾ.
ಇರ್ಲಕ್ಕ ಇದೆಲ್ಲ ತಪ್ಪುಗಳು ತೆಗೆದ್ರಿ. ಈ ಸೈಜ್ ಇದಕ್ಕೊಂದು ಆರು ಇಂಚ್ ಇದು ತೊಗೊಂಡೇವು ಅಂದ್ರೆ ಹ್ಞೂ ಇದೊಂದು ಕಟಿಂಗ್ ಐತ್ರಿ, ಇದೊಂದು ಕಟಿಂಗ್
ಇದ್ರೊಳಗೆ ಎರಡು ಆಗ್ತಾವ್ರಿ.
ಯಾವ ಮೂರು ಆತವ್ರಿ.
ಹಾಂ ಹಾಂ ಹಾಂ
ಇವೆಲ್ಲ ತಪ್ಪಲುಗಳೆಲ್ಲ ಕಡೆಗೆ ತೆಗಿಬೇಕ್ರಿ. ತಪ್ಪಲು ಯಾವ್ದು ಇರಬಾರ್ದು ರೀ.
ಹಾಂ ಹಾಂ
ತಪ್ಪಲು ಇರೋದ್ರಿಂದ ಏನಾಗ್ತದೆ ರೀ, ನೀರು ಆವಿಯಾಗಿ ಹೋಗ್ಬಿಡ್ತದೆ ರೀ. ಅವು ಎಲೆ ಮುಖಾಂತರ ನೀರು ಹೊರಗಡೆ ಹೋಗ್ತದೆ ರೀ, ಜದಿ ಬಾಡ್ತದೆ ರೀ.
ಹಾಂ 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 ಹಾಂ.
ಎಲ್ಲ ತಪ್ಪಲ ಆರಾಮ್ಸೆ ಚೆನ್ನಾಗಿ ತೆಗೆದಕ್ಕೆ ರೀ. ಇದಕ್ಕೆ
ಇದನ್ನ ಪ್ರೊಸೆಸಿಂಗ್ ಮಾಡ್ಬೇಕೇನು ಸರ್?
ಹಾಂ ಹಚ್ಲಕ್ಕೆ ಇದು ಮಾಡ್ಕೋಬೇಕ್ರಿ.
ಹ್ಞೂ, ಯಾವ ಥರ ಹಚ್ತೀರಿ ಅದನ್ನು ಸ್ವಲ್ಪ ತೋರಿಸಿ.
ಆಯ್ತು ರೀ. ಇದು ಪೆನ್ಸಿಲ್ ಗಾತ್ರ ಕಟ್ ಮಾಡ್ಕೊಂಡ್ ತಂದಿವಲ್ರಿ, ಅವಕ್ಕೆ ಮಾಡೋದ್ರಿ ತಂದು ಈ ಟೈಪ್ ಸಣ್ಣ ಆರು ಇಂಚ್ ಹಿಡ್ಕೊಂಡು ಒಂಬತ್ತು ಇಂಚ್ ಎಂಟು ಇಂಚ್ ಆದ್ರೂ ನಡೀತದೆ ರೀ.
ಅಂದ್ರೆ ಎಲ್ಲ ತಪ್ಪಲ ಎಲ್ಲ ತೆಗೆದು ಬಿಡ್ಬೇಕೇನು ಸರ್?
ಹಾಂ ಹಾಂ ತಪ್ಪಲೆಲ್ಲ ಒಟ್ಟ ಒಂದು ತಪ್ಪಲು ಇಲ್ದಂಗೆ ಇಡ ತೆಗಿಬೇಕ್ರಿ.
ಹಾಂ ರೀ.
ಒಳಗೆ ಒಂದೊಂದು ಇತ್ತಂದ್ರೆ ಹಂಗೇನು ತೊಂದರೆ ಇಲ್ರಿ, ಅದು ಹೆಚ್ಚಿಗೆ ಇಡಬಾರ್ದು ತಪ್ಪಲ್ ರೀ. ತಪ್ಪಲು ಇತ್ತ ನೀರು ಆವ್ಯಾಗ ಹೋಗ್ಬಿಡ್ತದೆ ರೀ.
ಹಾಂ ಹಾಂ ಹಾಂ. ಆವ್ಯಾಗ ಹೋಗ್ತದೆ.
ಹ್ಞೂ ರೀ, ಜದಿ ಬಾಡ್ತ್ರಿ. ಅದಕ್ಕೆ ಸ್ವಲ್ಪ ಮ್ಯಾಲಿನ ತ್ವಾಟಿ ಎಲ್ಲ ಸುಲಿಬೇಕ್ರಿ, ಒಂದು ಅರ್ಧ ಇಂಚ ಒಂದು ಇಂಚಿನ ತನಕ ಸುಲಿದ್ರು ತೊಂದರೆ ಇಲ್ಲ ರೀ.
ಭೂಮಿಯಾಗ ಇಡೋದ್ರಿ.
ಭೂಮಿ ಇಡೋದ್ರಿ.
ಹಾಂ ಹಾಂ ಹಾಂ.
ಈ ಟೈಪ್ ತೆಗೆದಕ್ಕೆ ರೀ, ಯಾಕಂದ್ರೆ ಇಲ್ಲಿ ಬೇರೆ ಜದಿ ಬಿಡ್ಲಿಕ್ಕೆ ಅನುಕೂಲ ಅಲ್ಲಿ ಅಂತ ತೆಗೆದ್ರಿ.
ಹಾಂ ರೀ.
ಹ್ಮ್ ಆಯ್ತು, ಇದಕ್ಕ ನಮ್ಮಲ್ಯಾಕ ಜೇನುತುಪ್ಪ ಐತಂದ್ರ ಜೇನುತುಪ್ಪ ರೀ, ಅರಿಶಿನ ಪುಡಿ ಐತೆ, ಅರಿಶಿನ ದಾಲ್ಚಿನ್ನಿ ರೀ.
ಹಾಂ ರೀ.
ಆಯ್ತು, ಏನಿಲ್ಲ ಅಂದ್ರೆ ಲವ್ ಸರ ಅಂತ ಹೊಲ್ದಾಗ ಇದ್ದೇ ಇರ್ತಾವ್ರಿ.
ಹಾಂ ರೀ.
ಆ ಲವ್ ಸರ ತಂದಕ್ಕೆ ಇದಕ್ಕೆ ಹಚ್ಬೇಕ್ರಿ ಈ ಟೈಪ್ ಮಾಡ್ಕೊಂಡ್ ಕೇರಿ.
ಹಾಂ, ರೂಟ್ ಹಾರ್ಮೋನ್ ಟೈಪ್ ರೀ.
ರೂಟ್ ಹಾರ್ಮೋನ್ ಸಲುವಾಗಿ ಇದು.
ಹ್ಞೂ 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 ಹ್ಞೂ.
ಹಾಂ, ರೂಟ್ ಹಾರ್ಮೋನ್ ಸಲಕ ಆಯ್ತು, ಫಂಗಸ್ ರೋಗಗಳು ಬರಲಾರಪ್ಲೇನು ಕಂಟ್ರೋಲ್ ಮಾಡ್ತದೆ ರೀ.
ಹ್ಞೂ ಹ್ಞೂ ಹ್ಞೂ.
ಹ್ಮ್ ಆಯ್ತು, ಇದು ನಾವು ಮಾಡ್ಬೇಕು ಬೇರೆ ಸಿಗ.
ಬೇಗ ಸಿಗಿತದ ರೀ.
ಹಾಂ ರೀ.
ಹ್ಞೂ ಹ್ಞೂ.
ಇದಕ್ಕೆ ನಮ್ಮರು ಇದು ರೀ ಕೊಕ್ಕೋ ಪಿಟ್ ಇತ್ತಂದ್ರೆ ಕೊಕ್ಕೋ ಪಿಟ್ ಭಾಳ ಚಲೋ ರೀ, ಭಾಳ ಗ್ಯಾರಂಟಿ. ಇದಕ್ಕೆ ಇದಕ್ಕಾದ್ರೆ ಒಂದು ಒಂದೂವರೆ ತಿಂಗಳು ಸಣ್ಣ ಸಣ್ಣ ತೋತದ ರೀ.
ಹ್ಞೂ ಹ್ಞೂ ಹ್ಞೂ. ಕೊಕ್ಕೋ ಪಿಟ್ಗಾದ್ರೆ ಜಲ್ದಿ ಬರ್ತದೆ ರೀ.
ಒಂದು ತಿಂಗಳು ಸಣ್ಣ ಇಪ್ಪತ್ತು ಇಪ್ಪತ್ತೈದು ದಿನದಾಗ ಕೊಕ್ಕೋ ಪಿಟ್ನಾಗ ಆಗ್ತದೆ ರೀ.
ಹ್ಞೂ ಹ್ಞೂ ಹ್ಞೂ.
ಹ್ಮ್ ನಾವು ಕೊಕ್ಕೋ ಪಿಟ್ ಇತ್ತು, ಕಡೆ ಉಸುಕಿತ್ತು, ಉಸುಕ್ನ ಹಾಕಿದ್ರು ಭಾಳ ನಡೀತದೆ ರೀ.
ಹ್ಞೂ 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 ಹ್ಞೂ.
ಉಸುಕ್ನ ಇನ್ನೊಂದು ಐದಾರು ದಿನ ಜಲ್ದಿ ಬರ್ತದೆ, ಅಂದ್ರೆ ಇಪ್ಪತ್ತೈದು ಮೂವತ್ತು ದಿನ ತನಕ ಬರ್ತದೆ ರೀ. ಕೊಕ್ಕೋ ಪಿಟ್ನಾಗ ಭಾಳ ತನಕ ಜಲ್ದಿ ಬರ್ತದೆ ರೀ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಬೆಸ್ಟ್ ಅಂದ್ರೆ ಕೊಕ್ಕೋ ಪಿಟ್ ರೀ.
ಹಾಂ ರೀ.
ಈಗ ನಾವು ರೈತ ಎಲ್ಲಿ ಅದು ಫಾರೆಸ್ಟ್ ತರ್ಲಿಕ್ಕೆ ಎಲ್ಲಿ ತರೋದಕ್ಕೆ ನಾವು ಇದೆಲ್ಲ ಮಾಡ್ತೀವಿ ರೀ.
ನೆಲದ ಮೇಲೆ ಮಾಡ್ತೀರಿ.
ನೆಲ ಮೇಲೆ ಮಾಡ್ಕೋತೀವಿ ರೀ.
ಇಲ್ಲಿ ತಯಾರು ಮಾಡ್ಕೊಂಡ್ರಿ ಸರ್?
ಹಾಂ, ಈ ಟೈಪ್ ಮಾಡ್ಕೊಂಡು ಈ ಜಾಗಕ್ಕೆ ಮಾ ಹಾಕ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ.
ಇದು ನೋಡ್ರಿ ಲವ್ ಸರ ರೀ, ಎಲ್ಲರೂ ಹೊಲ್ದಾಗ ಇದ್ದೇ ಇರ್ತದೆ ರೀ. ಈ ಲವ್ ಸರ ಈ ಬೇ ಇದು ಕರಿಬೇವಿನ ಆಗಿತ್ತು ನೋಡ್ರಿ, ನಿಂಬಿಗೆ ಅವ್ರಿ, ಮತ್ತೆ ಕಟಿಂಗ್ ಅವ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಇದೇ ಮಾಡಿದ್ರೆ ಈ ಟೈಪ್ ಇದ್ರಾಗ ಎದ್ದದ್ರಿ.
ಹ್ಞೂ ಹ್ಞೂ.
ಹಿಂಗೆ ಒಳಗೆಲ್ಲ ಚಂದ ಸವರದ್ರಿ.
ಹ್ಞೂ ಹ್ಞೂ.
ಈ ಟೈಪ್ ಮ್ಯಾಲ ಮಗಲ್ ಸವರದ್ರು ಏನು ತೊಂದ್ರೆ, ಸಾವಿರ ಚಲೋ ರೀ, ಮತ್ತೆ ಚಲೋ ರೀ.
ಹ್ಞೂ ಹ್ಞೂ.
ಈ ಟೈಪ್ ಎಲ್ಲ ಸು ಸವರ್ಕೊಂಡಿಕ್ಕರಿ. ಈ ಸ ಸವರ್ಕೊಂಡು ಈ ಟೈಪ್ ಒಂದೊಂದು ಚುಚ್ಕೋತಾವ. ಪೈಲೆ ಕಟ್ಟಿಗೆ ಹಾಕಿ ತೂತಾಕ್ರು ನಡೀತದೆ, ಇಲ್ಲ ಹಾಗೆ ಚುಚ್ಚರು ನಡೀತದೆ ರೀ.
ಹ್ಞೂ ಹ್ಞೂ.
ಹ್ಮ್ ಮಣ್ಣ ಹಿಡ್ಕೊತ ಹೋಗ್ಬೇಕ್ರಿ ಹಿಂಗೆ ರೀ.
ಒಂದೊಂದು ಮಣ್ಣಾಗ ಇಡ್ಬೇಕು ರೀ. ಹ್ಞೂ ಹ್ಞೂ ಹ್ಞೂ.
ಹಾಂ ರೀ. ಮಣ್ಣಾಗ ಕೊಕ್ಕೋ ಪಿಟ್ ಇತ್ತು, ಕೊಕ್ಕೋ ಪೀಠ ಉಸುಕ್ನಾಗ ಇತ್ತು, ಉಸುಕ್ನಾಗ ಉಸುಕ್ನಾಗ ಕೊಕ್ಕೋ ಪಿಟ್ನಾಗ ಭಾಳ ಚಲೋ ಆಗ್ತದೆ ರೀ.
ಹ್ಞೂ ಹ್ಞೂ.
ಇಲ್ಲ ಯೂಸ್ ಅಂಡ್ ಥ್ರೋ ಗ್ಲಾಸ್ಗಳು ಇರ್ತಾವಲ್ರಿ, ಅದ್ರಾಗ ಎರಡು ಎರಡು ಒಂದೊಂದು ಹಾಕಿರಿ ಈ ಟೈಪ್ ಮಾಡಿ ಹ್ಞೂ ಕೊಕ್ಕೋ ಪಿಟ್ ಹಾಕಿ ಇಡ್ಬೋದು ರೀ.
ಹ್ಞೂ ಹ್ಞೂ. ಹಾಂ, ಅದ್ರೊಳಗೆ ಕೋಕೋ ಪೀಟ್ ಹಾಕಿ ಇಡ್ಬೋದು ರೀ. ಹ್ಞೂ ಹ್ಞೂ ಹ್ಞೂ.
ಯೂಸ್ ಅಂಡ್ ಥ್ರೋ ಗ್ಲಾಸ್ನಾಗ ಚಲೋ ಆಗ್ತದೆ ರೀ. ಹ್ಞೂ ಆಯ್ತು, ಇದಕ್ಕೆ ಒಮ್ಮೆ ನೀರು ಹಾಕಿದ್ರೆ ಮತ್ತೆ ಮುಂದೆ ನೀರು ಹಾಕೋ ಅವಶ್ಯಕತೆ ಇರಲ್ಲ ರೀ.
ಒಂದೇ ಸರಿ ನೀರು ಹಾಕದ್ರಿ.
ಒಂದೇ ಸಲ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಮೇಲೆ ಇನ್ನೊಂದು ಸಲ ಹಾಕ್ರು ನಡೀತದೆ. ಅಲ್ಲಿದಾಗ ಬೇರೆ ಬಿಟ್ಟಿರ್ತಾವೆ ರೀ.
ಹ್ಞೂ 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 ಹ್ಞೂ.
ಹ್ಞೂ ಈ ಟೈಪ್ ಹಚ್ಕೊಂಡ್ ಕೇರಿ ಈ ಪೆ ಇದು ಮನೆ ಯಾವ ಕವರ್ ತಂದು ಇರ್ತಾವಲ್ರಿ, ಆ ಕವರ್ ತೊಗೊಂಡ್ ಕೇರಿ ಪ್ಲಾಸ್ಟಿಕ್ ಕವರ್ ರೀ.
ಪ್ಲಾಸ್ಟಿಕ್ ಕವರ್ ರೀ.
ಇದಪ್ಪ ಇದು ಒಳಗಡೆ ತೇವಾಂಶ ಎಲ್ಲ ಒಳಗೆ ಹಿಡ್ ಹಿಡ್ಕೊಂಡ್ ಇರ್ತದೆ ರೀ.
ಇದು ಹಾಕಕ್ಕೆ ಕಾರಣ ಸರ್? ಹ್ಯೂಮಿಡಿಟಿ ಇರ್ತದೆ ರೀ.
ಹ್ಯುಮಿಡಿಟಿ ಜಾಸ್ತಿ ಆಗ್ತದೆ ರೀ.
ಹಾಂ ಹಾಂ.
ಆಯ್ತು, ಸ್ವಲ್ಪ ಮತ್ತೆ ಸ್ವಲ್ಪ ಬಿಸಿಲು ಬೀಳಂತ ಜಾಗ, ಪೂರ್ತಿ ಬಿಸಿಲು ಬೀಳ್ಬಾರ್ದು ರೀ.
ಹಾಂ ಹಾಂ, ಲೈಟಾಗಿ ಶೇಡ್.
ಲೈಟಾಗಿ ಹಾಂ ರೀ, ಶೆಡ್ ಶೆಡ್ ಇದೆ ನೆಳಗೆ ರೀ.
ಹ್ಞೂ
ಮನ್ಯಾಗ ಮಾಡಿದ್ರೆ ಅಷ್ಟು ಚಂದ ಆಗಲ್ಲ ರೀ. ಸ್ವಲ್ಪ ಗಿಡ ಬುಡಕತ್ತ ಭಾಳ ಚಂದ ಚಲೋ ರೀ ಇದು.
ಹ್ಞೂ ಹ್ಞೂ.
ಹ್ಞೂ
ಈ ಥರ ಕಡ್ಡಿಗಳು ಚುಚ್ಚಿ ಮ್ಯಾಲೆ ಪ್ಲಾಸ್ಟಿಕ್ ಹಾಕ್ಬಿಡೋದು ರೀ.
ಈ ಟೈಪ್ ಹಾಂ ರೀ. ಈಗ ಆಲ್ರೆಡಿ ನಾವು ಮಾಡೀವಿ ಅವ ರೀ, ತೋರಿಸ್ತೇನೆ, ಅವು ಭೀ ಹೇಳ್ತೇನೆ, ತೋರಿಸ್ತೇನೆ ರೀ.
ಹಾಂ, ಇಷ್ಟು ಹಾಕಿ ಬಿಟ್ಬಿಡೋದು ರೀ.
ಇಷ್ಟು ಹಾಕಿ ಬಿಟ್ಬಿಡೋದು ರೀ.
ಸ್ವಲ್ಪ ಮ್ಯಾಲೆ ಮಣ್ಣು ಜಗ್ಗಿದ್ರೆ ನಡೀತದೆ ರೀ.
ಸಪ್ಪೆ ಸಪ್ಪೆ ಮಣ ಇದು ಮಾಡಿಬಿಡೋದು ರೀ.
ಹ್ಞೂ
ಆಯ್ತು, ಇದಕ್ಕೆ ಇದು ಹಾಕ್ಬಾರ್ದು, ಗಾಳಿಗೆ ಇದು ಅಳ್ಳಾಡ್ಬಾರ್ದು ಅಂದ್ರೆ ಬಾಜು ಒಂದು ಯಾವ್ದೋ ಕಟ್ಗೆ ಗಿಟ್ಗಿ ಚುಚ್ಕಿ ಈ ಗಾಳಿ ಅಳ್ಳಾಡ್ತದ ಇದು ಆತಾವ್ರಿ, ಬೇರೆ ಅಳ್ಳಾಡ್ತಾವ್ರಿ, ಬೇರೆ ಮತ್ತೆ ಬೀಳ್ಲಿಕ್ಕೆ ಇದಾಗಲ್ಲ.
ಹಾಂ
ಈ ಟೈಪ್ ಮಾಡ್ಬೋದು ರೀ.
ಹ್ಞೂ. ಅಲ್ಲಾಡ್ದಂಗೆ ಫಿಕ್ಸ್ ಮಾಡೋದು ರೀ.
ಫಿಕ್ಸ್ ಮಾಡೋದ್ರಿ.
ಹ್ಞೂ ಹ್ಞೂ.
ಇಪ್ಪತ್ತು ಇಪ್ಪತ್ತೈದು ದಿನದಾಗ ಬೇರೆ ಬಿಡ್ಲಿಕ್ಕೆ ಮ್ಯಾಚ್ ಸಿಗ್ಲಿಕ್ಕೆ ಶುರು ಮಾಡ್ತದೆ ರೀ.
ಯಾವ ಥರ ಬರ್ತಾವೆ ಇಪ್ಪತ್ತೈದು ದಿನ ಆದ್ಮೇಲೆ?
ಈ ಇಲ್ಲಿ ಬಂದ ನೋಡ್ರಿ ಇಪ್ಪತ್ತೈದು ದಿನದ ರೀ, ಇಲ್ಲಿ ಅವ ನೋಡ್ರಿ ಇಪ್ಪತ್ತೈದು ಹ್ಞೂ ಮೂವತ್ತು ದಿನದ ಅವ ನೋಡ್ರಿ.
ಹಾಂ ಹಾಂ ಹಾಂ. ಮೂವತ್ತು ದಿನ. ಹಾಂ ಹಾಂ.
ಈಗ ಎಕ್ಸಾಂಪಲ್ ನಿಮ್ಗೆ ತೋರಿಸ್ಬೇಕಾದ್ರೂ ತೋರಿಸ್ತೇನೆ ರೀ ಇಲ್ಲಿ ನೋಡ್ರಿ.
ಹೊಸ ಚಿಗುರು ಬಂದವ್ರಿ ಎಲ್ಲ.
ಬಂದ ಹೊಸ ಚಿಗುರು ಬಂದರಿ, ಹೂವು ಬಂದದ್ರಿ, ಹೂವನ ಅವ ನೋಡ್ರಿ.
ಹ್ಞೂ
ಹಾಂ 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 ಈ ಥರ ಎಲ್ಲ ಹೊಸ ಚಿಗುರು ಬಂದವು.
ಹಾಂ ಹಾಂ ಹೂವು ಬಂದಾವ ನೋಡ್ರಿ. ಇದು ನೀವು ಬೇಕಾದ್ರೆ ಬೇರೆ ತೆಗೆದು ತೋರಿಸಲ್ರಿ, ನೀವು ತಾ ಬಂದಿರ್ತಾವ್ರಿ.
ಹಾಂ,
ಸ್ವಲ್ಪ ಹೌರು ತೆಗಿಬೇಕ್ರಿ ಮತ್ತೆ.
ಹೊಸ ಬೇರುಗಳು ಬಿಟ್ಟವ್ರಿ.
ಹಾಂ, ಇಲ್ಲಿ ಬಂದ ನೋಡ್ರಿ ಬೇರುಗಳು.
ಹೌದು ಸರ್, ಹೌದು.
ಹಾಂ, ಏನು ಇಲ್ಲಿ ಇಲ್ಲ ನೋಡ್ರಿ, ದೊಡ್ಡ ಬೇರು ನೋಡ್ರಿ.
ಹಾಂ ರೀ.
ಹ್ಞೂ, ಇದು ಹೂ ಬೇರು ಬೀಳ್ತಾವ್ರಿ, ಎಲೆ ಸಿಗ್ತಾವ, ಹೂವು ಬಂದವ್ರಿ. ಇಲ್ಲಿ ಹೂವು ಬಂದಾವ ನೋಡ್ರಿ, ಹೂವನು ಬಂದಾವ ನೋಡ್ರಿ ಇಲ್ಲಿ ರೀ.
ಹೂವನು ಬಂದವ್ರಿ. ಓ ಹೋ ಹೋ.
ಇಲ್ಲಿ ಹೂವು ಅವ ನೋಡ್ರಿ.
ಹಾಂ ಹಾಂ ಹಾಂ
ಹಾಂ, ಇದೇ ಟೈಪ್ ಇಲ್ಲಿ ಮಾವಿಂದು ಒಂದು ಹದಿನೈದು ದಿನದ ರೀ ಮಾವಿನ ಗಿಡ ಸಿಗತ್ತದ ರೀ, ಮಾವಿನ ಗಿಡ ಸಿಗತ್ತವ್ರಿ
ಹಾಂ ಹಾಂ ಹಾಂ. ಇದು ಎಲ್ಲ ಮಾವಿಂದೇನು ಸರ್?
ಮಾವಿಂದ ರೀ. ಒಳಗೆ ಒಂದೊಂದು ಫೇಲ್ನು ಆತವ್ರಿ, ಇಲ್ಲ ಮೊದಲ ಕೋಕೋಪೀಟ್ನಾಗ ಫೇಲ್ ಆಗಲ್ರಿ.
ಹಾಂ ಹಾಂ ಹಾಂ. ಹೌದು ಹೌದು.
ಇದು ಒಳಗ ಮಣ್ಣಾಗ ಯಾವ ಜ ಇದು ಇರ್ತಾವಲ್ರಿ, ಕೆಟ್ಟ ಜೀವಾಣುಗಳು ಇರ್ತಾವಲ್ರಿ, ಫಂಗಸ್ ಮೊದಲು ಅದನ್ನು ಇದು ಇದು ಕರಿಬೇವು ಅದ ರೀ ಅದು.
ಹಾಂ ಹಾಂ. ಇದು ಯಾವ್ದು ಸರ್ ಇದು? ಕರಿಬೇವು.
ಹ್ಞೂ, ಕರಿಬೇವು ಅದ ರೀ.
ನೋಡ್ಬೋದು ಫ್ರೆಂಡ್ಸ್, ಕರಿಬೇವು ಕಟಿಂಗ್ ಯಾವ ರೀತಿ ಚಿಗುರು ಬಂದಿದೆ ಅಂತ.
ಹಾಂ,
ಇದು ಯಾವ್ದು ಸರ್ ದೊಡ್ಡದೈತಲ್ಲ?
ಇದು ಮಾವಿಂದ ಅದ ರೀ.
ಹಾಂ ಹಾಂ
ಹಾಂ, ಇಲ್ಲಿ ಇಲ್ಲಿ ಮತ್ತೆ ಬರ್ರಿ ಇಲ್ಲಿ ಒಂದು ಸೆಕೆಂಡ್ ರೀ. ಇದು ನೋಡ್ರಿ, ಮನೆ ಕುಡ್ಲಿಕ್ಕೆ ಬಾಟ್ಲಿ ಒಡೆದಿತ್ತು ರೀ.
ಹಾಂ ರೀ.
ಅದೇ ಬಾಟ್ಲಿ ತಂದು ಇಲ್ಲಿ ಹಾಕಿ ಒಳಗಡೆ ನೀಲ್ ಹಣ್ಣಿಂದ ಮಾಡೀವ್ರಿ.
ತಳ ತೆಗೆದು ಹಾಕಿರೇನು ಸರ್?
ಹಾಂ, ತಳಗ ತೆಗೆದು ಪದೇ ನೀಲ್ ಹಣ್ಣು ಅದೇ ಟೈಪ್ ನೆಲದಾಗ ಹಾಕಿವ್ರಿ.
ಹಾಂ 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 ಹಾಂ
ಹಾಕಿ ಮ್ಯಾಲ ಡಬ್ಬಿ ಇಟ್ಟಿವ್ರಿ. ಹಾಕಿ ಡಬ್ಬಿಗೆ ಮ ಟೈಟ್ ಕಟ್ಟಪ್ಪ ಸುಮ್ಮನೆ ಒಂದು ಸಿಕ್ಕಿ ಪ್ಲಾಸ್ಟಿಕ್ ಮುಚ್ಚಿಬಿಟ್ಟಿವ್ರಿ.
ಹಾಂ ಹಾಂ ಹಾಂ.
ಹಾಂ, ಒಳಗಡೆ ಸಿಗ್ತಾವ ನೋಡ್ರಿ, ಎಲ್ಲ ಬೇರೆ ಬಂದಾವ ನೋಡ್ರಿ.
ಎಲ್ ಜಂಬು ನೇರಳೆ ಏನು ಸರ್ ಇದು?
ಜಂಬು ನೇರಳೆ ಅವ ರೀ.
ಹಾಂ ಹಾಂ ಹಾಂ.
ಹಾಂ ರೀ.
ಇದು ಯಾವ್ದು ಸರ್?
ಇದು ಕ ಕರಿಬೇವು ಅವ ರೀ.
ಕರಿಬೇವು.
ಹಾಂ ರೀ, ಕರಿಬೇವನು ಎಲ್ಲ ಸಿಗ್ತಾವ ನೋಡ್ರಿ.
ಓ, ಸೂಪರಾಗಿ ಬಂದ ಸರ್ ಇದು.
ಹಾಂ ರೀ. ಆಯ್ತು, ಇನ್ನೊಂದು ಹತ್ತು ಹನ್ನೆರಡು ದಿನ ಇಟ್ಕರಿ ಮ್ಯಾಲ್ಗಡೆ ಪ್ಲಾಸ್ಟಿಕ್ ಸ್ವಲ್ಪ ತೂತ ಹಾಕ್ತೀವಿ ರೀ.
ಹಾಂ ರೀ.
ಅದು ವಾತಾವರಣ ಸೆಟ್ ಆಗಪ್ಲೆ ಮಾಡ್ಕೊಂಡು ಮಾಡ್ಕೊಂಡು ಹಿಂದ್ಗಡೆ ತೊಗೊಂಡು ಪ್ಲಾಸ್ಟಿಕ್ ಚೀಲದಾಗ ಹಾಕಿ ಒಂದು ಹದಿನೈದು ದಿನ ಹಂಗೆ ಇಟ್ಟು ನೆಳಗಿಟ್ಟು ಆಮೇಲೆ ಹೊಲ್ದಾಗ ಒಯ್ದು ಹಚ್ತೀವಿ ರೀ.
ಹಾಂ ರೀ. ಹ್ಞೂ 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 ಹ್ಞೂ.
ಅಂದ್ರೆ ಒಂದು ಮೂವತ್ತೈದು ನಲ್ವತ್ತು ದಿನದಾಗ ಅದು ಕಂಪ್ಲೀಟ್ ಆಗ್ತದೆ ರೀ. ಒಂದು ಹಾಗೆ ಸಸಿ ರೆಡಿ ಆಗ್ತಾವ ರೀ.
ಹಾಂ ಹಾಂ ಹಾಂ
ಕಾಯಿ ಆಗಂಥ ದಿನಗಳು ಕ ದಿನಸಗಳು ಕಾಯಿ ಹಂಗೆ ಹೂವು ಚಾಲನೆ ಆಗಿರ್ತಾವ ರೀ, ಹೂವು ಬರ್ತಾ ಇರ್ತಾವೆ ರೀ.
ಹಾಂ ಹಾಂ ಹಾಂ.
ನಾವು ಬೇಕಾ ಗಿಡ ಬೆಳವಣಿಗೆ ಅಲ್ಲಿ ಅಂತ ಬಿಟ್ಟು ಬಿಡ್ಬೋದು, ಕಟ್ ಮಾಡಿದ್ರು ಕಟ್ ಮಾಡ್ಬೋದು ರೀ ಹೂವು.
ಓ.
ಇದು ನೋಡ್ರಿ, ನಿಂಬೆ ಆಗಿದ್ದು ಎಲ್ಲ ಬೇರೆ ಬಿಟ್ಟಾವ್ರಿ.
ಹಾಂ ರೀ.
ಇದಕ್ಕೆ ಏನ್ ಮಾಡ್ತೀವಿ ಈಗ, ಇದು ಹೌರು ಕಿತ್ಕೋತೀವ್ರಿ. ನಾವು ಬೇರೆ ಉಪಕರಣಗಳು ತಂದಿಲ್ರಿ, ಸುಮ್ಮನೆ ಬಂದು ನೋಡ್ರಿ.
ಹ್ಞೂ ಹ್ಞೂ ಹ್ಞೂ.
ಈ ಟೈಪ್ ಹೌರು ಕಿತ್ಕೊಂಡಿಕೇರಿ.
ಹಾಂ ರೀ.
ಹಾಂ, ತೆಗಿತೀವಿ. ಈ ಟೈಪ್ ಬೇರೆ ಬಂದ ನೋಡ್ರಿ ಇದಕ್ಕೆ.
ಹಾಂ ಹಾಂ ಹಾಂ.
ಈ ಬೇರೆ ಬಂದಿದ್ದು ಇದಕ್ಕೆ ಮಾಡ್ತೀವಿ, ಇದ್ರಾಗ ಹಾಕ್ತೀವ್ರಿ. ಈ ಮಣ್ಣು ಹಾಕಿದ್ರೆ ಇದ್ರಾಗ ಹಾಕಿ
ಮತ್ತೆ ಸ್ವಲ್ಪ ದಿನ ಬಿಡ್ಬೇಕೇನು ಸರ್ ಈ ಥರ ಹಾಕಿ?
ಹಾಂ ಒಂದು ಒಂದು ಹತ್ತು ಹನ್ನೆರಡು ದಿನ ಸ್ವಲ್ಪ ನೆರಳಾಗ್ರಿ ಇಟ್ಟಿರತ್ತೆ ರೀ.
ಹಾಂ ಹಾಂ ಹಾಂ.
ಇಟ್ಟಾಗೆ ಚೆನ್ನಾಗಿ ಇಲ್ಲಿ ಬೆಳಿತಾವ್ರಿ.
ಹಾಂ ರೀ.
ಬೆಳೆದ್ಮೇಲೆ ಇದು ಹೊಲ್ದಾಗ ಹಚ್ಚೋದ್ರಿ ಇದು ರೀ.
ಹಾಂ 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 ಹಾಂ.
ಹಾಂ, ಈ ಟೈಪ್ ಬೇರೆ ಬಂದ ನೋಡ್ರಿ.
ಹಾಂ
ಆಯ್ತು, ಇದಕ್ಕೆ ಹೂವು ನೋವು ನೋಡ್ರಿ, ಹೂವು ನೋವು ರೀ.
ಹಾಂ ಸರ್.
ಹ್ಞೂ, ಬೇರೆ ನೋವು ಇದಕ್ಕೆ ಏನ್ ಮಾಡೋದು, ಇಂಥ ಪ್ಲಾಸ್ಟಿಕ್ನ ಹಾಕಿ ಇಡೋದ್ರಿ. ಇದು ಈ ಟೈಪ್ ಪ್ಲಾಸ್ಟಿಕ್ನ ಹಾಕಿರಿ.
ಹಾಂ ರೀ.
ಒಂದ್ ಯಾಕ ಇನ್ನೊಂದ್ ಸ್ವಲ್ಪ ಬೇರ್ ಚೆನ್ನಾಗಿ ಬಿಟ್ಟಿದ್ದದ, ಒಂದ್ ಸ್ವಲ್ಪ ಕಮ್ಮಿ ಬಿಟ್ಟಿತ್ತಲ್ರಿ ಒಂದು.
ಹಾಂ ರೀ.
ಆ ಸೆಕೆ ಮಾಡ್ತೀರಿ, ಒಂದ್ ಎರಡ್ ದಿನ ಈ ಪ್ಲಾಸ್ಟಿಕ್ನ ಹಾಕಿರಿ. ಎರಡ್ ಮೂರ್ ದಿನ ಹಾಕಿ ಮ್ಯಾಗ ನೀರ್ ಹಾಕ್ಬೇಕ್ರಿ.
ಸ್ವಲ್ಪ ನೀರು ಹಾಕ್ಬೇಕೇನ್ರಿ ಅದಕ್ಕೆ?
ಸ್ವಲ್ಪ ನೀರ್ ಹಾಕಿ ಒಂದ್ ಎರಡ್ ದಿನ ನಿಮ್ಮ ಬಾಯಿ ಕಟ್ಟಿಗೆ ಇಟ್ಬಿಡ್ತೀರಿ ನೆಳಾಗ, ಗಿಡದ ನೆಳದಾಗ ರೀ.
ಹಾಂ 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 ರೀ.
ಇವೆಲ್ಲ ಬೇರ್ ಬಿಟ್ಟು ಬಿಡ್ತಾವ್ರಿ. ಆಮೇಲೆ ಹೊಲ್ದಾಗ ಹಚ್ಚಿ ಬಿಡೋದ್ರಿ.
ಓಕೆ.
ಹ್ಮ್ ಇದು ಪ- ಆಮೇಲೆ ಒಂದ್ ಎರಡ್ ದಿನ ಪ್ಲಾಸ್ಟಿಕ್ ಖುಲ್ಲಾ ಮಾಡ್ತೀವಿ ರೀ ನೆಳಾಗ ರೀ.
ಹಾಂ ರೀ.
ಮತ್ತ್ ಲಾಸ್ಟಿಗೆ ಖುಲ್ಲಾ ಮಾಡಿ ಪೂರ್ತಿ ಬೇರ್ ಬಿಟ್ಟಿರ್ತಾವ, ಆರಾಮ್ಸೆ ವಾತಾವರಣಕ್ಕೆ ಬದುಕ್ತಾವ್ರಿ.
ಹಾಂ
ಆಮೇಲೆ ಹೊಲ್ದಾಗ ಹಚ್ಚಿದ್ರೆ ಹಂಗೆ ಹೂವ ಕಾಯಿ ರೆಡಿನೇ ಇರ್ತಾವ್ರಿ.
ಹಾಂ ಹಾಂ
ಹ್ಮ್ ಇದು ಹೂವ ಬಂದು ನೂರ ನಲ್ವತ್ತಿಂದ ಕಾಯಿನೇ ಆತಾವ್ರಿ ರೆಡಿ ಇದು.
ಹಾಂ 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 ಹಾಂ.
ಹ್ಮ್.
ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಸರಳವಾಗಿ ಸಸಿಗಳನ್ನ ತಯಾರು ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಸರ್ ಅವರು ಪ್ರಾತ್ಯಕ್ಷಿಕವಾಗಿ ಮಾಡಿ ಕೂಡ ತೋರಿಸಿದ್ರು ಮತ್ತು ಅವು ಚಿಕ್ತಿರೋ ಸಸಿಗಳನ್ನು ತೋರಿಸಿದ್ರು. ತುಂಬಾ ಸರಳವಾಗಿದೆ, ಯಾರು ಬೇಕಾದ್ರೂ ಮಾಡ್ಕೋಬಹುದು. ನಾವು ನರ್ಸರಿಗಳಿಗೆ ಹೋಗಿ ದುಡ್ಡು ಕೊಟ್ಟು ಸಸಿಗಳು ತಂದು ನಾಟಿ ಮಾಡ್ತಾ ಇರ್ತೀವಿ. ಅದೇ ನಾವೇ ತಯಾರು ಮಾಡ್ಕೊಂಡು ನಾಟಿ ಮಾಡಿ ಅದ್ರದಿಂದ ಫಲ ತಿಂದ್ರೆ ಆ, ತುಂಬಾ ಸ್- ನಮಗೂ ಖುಷಿ ಇರ್ತದೆ. ನಾವು ತಯಾರು ಮಾಡಿದ ಗಿಡ ಅಂತ ನಮಗೂ ಹೆಮ್ಮೆ ಇರ್ತದೆ ಅಂತ ವಿಶೇಷವಾದಂತ ಮಾಹಿತಿಯನ್ನ ಶಿವಕುಮಾರ್ ಸರ್ ಅವರು ಇವತ್ತು ನೀಡಿದ್ದಾರೆ. ಆ, ನೀವು ಕೂಡ ಆ, ಯಾವ್ದಾದ್ರು ಒಂದು ಗಿಡದ ಪ್ರಯೋಗ ಮಾಡಿ ನೋಡ್ರಿ. ಕೇವಲ ಮೂವತ್ತೈದು ದಿನದಲ್ಲಿ ಅದ್ರ ಚಿಗುರು ಬರ್ತದೆ. ಚಿಗುರು ಬರೋದಷ್ಟೇ ಅಲ್ಲ, ಸ್ಟಾರ್ಟಿಂಗ್ ಅಲ್ಲೇ ಹೂವು ಕಾಯಿ ಕೂಡ ಬರೋ ಚಾನ್ಸಸ್ ಇರ್ತದೆ. ನಾವು ಗಿಡ ಬೆಳವಣಿಗೆ ಮಾಡೋಕ್ಕೋಸ್ಕರ ಸ್ವಲ್ಪ ದಿನ ಕಟ್ ಮಾಡಿ ಮತ್ತೆ ಫಲ ತಗೋಬಹುದು. ಆ, ಈ ರೀತಿ ಕ್ಲೋನಿಂಗ್ ಪದ್ಧತಿ ಅಂತ ಮಾಡ್ತಾ ಇದ್ದಾರೆ. ಆ, ಅದನ್ನ ಸಾರ್ ಅವರು ಮುಂಚೆಯಿಂದಲೇ ಮಾಡ್ಕೊಂಡ್ ಬಂದಿದ್ದಾರೆ. ಒಂದು ವಿಶೇಷವಾದಂತ ಸಸಿ ತಯಾರಿಕೆ ಅಂತಾನೆ ಹೇಳ್ಬೋದು. ಕೇವಲ ಮೂವತ್ತೈದು ದಿನದಲ್ಲಿ ಮೂವತ್ತರಿಂದ ಮೂವತ್ತೈದು ದಿನದಲ್ಲೇ ನಾವು ಸಸಿನ ತಯಾರು ಮಾಡ್ಕೊಂಡು ನಾಟಿ ಮಾಡ್ಬೋದು. ನಾಟಿ ಮಾಡ್ಬೇಕಾದ್ರೆ ಈ ರೀತಿ ತಯಾರಾದ ಸಸಿಗಳನ್ನ ಸ್ವಲ್ಪ ದಿನ ಓಪನ್ ಕವರ್ ಓಪನ್ ಮಾಡಿ ವಾತಾವರಣ ಸಟ್ಟಾಗಕ್ಕೆ ಬಿಡ್ಬೇಕು. ಆನಂತರ ನಾವು ಅದನ್ನ ಹೊಲಕ್ಕೆ ಶಿಫ್ಟ್ ಮಾಡ್ಬೋದು. ಈ ರೀತಿ ಮಾಡ್ಕೊಂಡು ನಾವೇ ಸ್ವಂತ ತಯಾ ಸಸಿಗಳನ್ನ ತಯಾರಿಸ್ಕೊಂಡು ನ- ಬೆಳೆಸ್ಬೋದು. ಇಂಥ ವಿಶೇಷವಾದಂಥ ಮಾಹಿತಿಯನ್ನು ನೀಡಿದಂಥ ಆ, ಗುರುಗಳಾದಂಥ ಶಿವಕುಮಾರ್ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಪ್ರ ಪ್ರತಿಯೊಬ್ಬ ರೈತರಿಗೂ ಶೇರ್ ಮಾಡ್ರಿ. ಎಲ್ಲರೂ ಇದರ ಆ, ಮಾಹಿತಿ ಸಿಗಲಿ, ಇದನ್ನ ತಯಾರು ಮಾಡ್ಕೊಳ್ರಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.